ಎಲ್ರಿಗೂ ನಮಸ್ಕಾರ. ಸೈಬರ್ ಕ್ರೈಮ್ ಪೊಲೀಸ್ ಠಾಣೆ, ಕಲಬುರಗಿ ಜಿಲ್ಲೆಯಿಂದ. ಸಾಮಾಜಿಕ ಜಾಲತಾಣದಲ್ಲಿ ಮಕ್ಕಳ, ಅಂದರೆ 18 ವರ್ಷ ಒಳಗಿನ ಮಕ್ಕಳ ಅಶ್ಲೀಲ ಫೋಟೋ ಅಥವಾ ವಿಡಿಯೋಸ್ ವೈರಲ್ ಆದಾಗ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ತಕ್ಷಣವೇ ನೀವು ಏನು ಮಾಡಬೇಕಂತಂದರೆ,
ಗೂಗಲಿಗೆ ಹೋಗಿ ಅದರಲ್ಲಿ ಟೇಕ್ it down ಅಂತ ಸರ್ಚ್ ಮಾಡಬೇಕು. takeitdown.ncmec.org ಅಂತ ಕೂಡ ಸರ್ಚ್ ಮಾಡ್ಬೋದು. ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಸ್ಟಾರ್ಟೆಡ್ ಇದಾದಮೇಲೆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಏಜ್ ಕೇಳುತ್ತೆ ಇದರಲ್ಲಿ, ಅಂಡರ್ 18 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ಎಸ್ ಅಂತ ಕ್ಲಿಕ್ ಮಾಡಿ. ಇದಾದಮೇಲೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಇದಾದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆದಮೇಲೆ ಫೋಟೋಸ್, ವಿಡಿಯೋಸ್ ಸೆಲೆಕ್ಟ್ ಕೇಳುತ್ತೆ. ಅಂದರೆ ವೈರಲ್ ಆದಂಥ ಫೋಟೋ ಅಥವಾ ವಿಡಿಯೋ ಇದ್ದರೆ ಮ್ಯಾಕ್ಸಿಮಮ್ 10 ಫೋಟೋ ಅಥವಾ ವಿಡಿಯೋ ಕೂಡ ನಾವು ಅಪ್ಲೋಡ್ ಮಾಡಬಹುದು. ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಿ. ಇದಾದಮೇಲೆ ಕೆಳಗಡೆ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಆದಮೇಲೆ ಇವಾಗ ಸಬ್ಮಿಷನ್ ಸಕ್ಸಸ್ಫುಲಿ ಅಂತ ಆಯಿತು. ಈ ರೀತಿಯಾಗಿ ನೀವು ರಿಪೋರ್ಟ್ ಮಾಡ್ಬೋದು. ಇದರಲ್ಲಿ ನಿಮಗೆ ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡ್ಕೊಳ್ಳೋಂಗಿದ್ರೆ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೋಬೋದು.
ಈ ರೀತಿಯಾಗಿ ನೀವು ಮೊಬೈಲಲ್ಲೇ ರಿಪೋರ್ಟ್ ಮಾಡ್ಬೋದು. ಇಲ್ಲಾಂದರೆ ಸಮೀಪದ ಠಾಣೆಗೆ ಹೋಗಿ ದೂರು ನೀಡ್ಬೋದು. ಇಲ್ಲಾಂದರೆ 1930ಗೆ ಕಂಪ್ಲೇಂಟ್ ಮಾಡ್ಬೋದು. Thank you everybody.